ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ 2025ರ ವಿಶ್ವವಿಖ್ಯಾತ ದಸರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ. ದಸರಾ ವೈಭವದ ಜನಾಕರ್ಷಣೆಗಳಲ್ಲಿ ಒಂದು ಫಲಪುಷ್ಪ ಪ್ರದರ್ಶನ. ಅದರ ಸಿದ್ಧತೆ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ನೋಡ್ತಾ ಹೋಗೋಣ.
MysuruDasara ಮಹೋತ್ಸವದಲ್ಲಿ ಪ್ರತಿ ವರ್ಷದಂತೆ ಫಲಪುಷ್ಪ ಪ್ರದರ್ಶನ ಆಯೋಜನೆಯಾಗ್ತಾ ಇದೆ. ಈ ಬಾರಿ ಗಾಂಧಿ ಜಯಂತಿಯು ದಸರಾ ಹಬ್ಬದಲ್ಲಿಯೇ ಬಂದಿರೋದ್ರಿಂದ ಫಲಪುಷ್ಪ ಪ್ರದರ್ಶನವನ್ನ ಮಹಾತ್ಮ ಗಾಂಧೀಜಿಯವರ ಥೀಮ್ನಲ್ಲಿ ವಿಶೇಷವಾಗಿ ಆಯೋಜಿಸಲಾಗ್ತಾ ಇದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಅಂದ್ರೆ 10 ದಿನ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಗಾಜಿನ ಮನೆಯಲ್ಲಿ ರೂಪುಗೊಳ್ಳುವ ಮಾದರಿ ಪ್ರತಿ ಸಲವೂ ವಿಶೇಷವಾಗಿದ್ದು ಜನರನ್ನ ಆಕರ್ಷಿಸುತ್ತೆ. ಹೀಗಾಗಿ ಈ ಬಾರಿಯ ಕನ್ಯಾಕುಮಾರಿಯಲ್ಲಿರುವ ಗಾಂಧಿ ಮ್ಯೂಸಿಯಂ ಗಾಂಧಿ ಮಂಟಪ ಮಾದರಿ ತಲೆ ಎತ್ತಲಿದೆ.
ಈ ಸಲ ದಸರಾ 11 ದಿನಗಳ ಕಾಲ ನಡೀತಾ ಇರೋದ್ರಿಂದ ಅಕ್ಟೋಬರ್ 2ನೇ ತಾರೀಕದಂದು ಮುಕ್ತಾಯ ಆಗುತ್ತೆ. ಅಕ್ಟೋಬರ್ 2 ನಮ್ಮ ದೇಶದ ಪಿತಾಮಹ ಆದಂಥ ಮಹಾತ್ಮ ಗಾಂಧೀಜಿಯವರ ಜಯಂತಿನೂ ಕೂಡ ಅವತ್ತೇ ಇರೋದ್ರಿಂದ ಆ ಒಂದು ಮುಖ್ಯವಾದ ಹಿನ್ನೆಲೆಯಿಂದ ನಾವು ಗಾಂಧಿ ತತ್ವಗಳ ಬಗ್ಗೆ ಗಾಜಿನ ಮನೆಯಲ್ಲಿ ಗಾಂಧಿ ತತ್ವಗಳ ಬಗ್ಗೆ ಮುಖ್ಯ ಹೂವುಗಳ ವಿನ್ಯಾಸವನ್ನು ಮಾಡಿ ಪ್ರದರ್ಶನ ಪಡ್ತಾ ಇದ್ದೀವಿ.
ಒಟ್ಟಾರೆ ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಕಂಗೊಳಿಸಲಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ಮಹಾತ್ಮ ಗಾಂಧೀಜಿಯ ವಿಚಾರಧಾರೆಗಳ ಜೊತೆಗೆ ಲಕ್ಷಾಂತರ ಹೂಗಳ ಕಲಾಕೃತಿಗಳು ಪ್ರವಾಸಿಗರ ಕಣ್ತುಂಬಲಿವೆ. ಕ್ಯಾಮ್ರಾಮ್ಯಾನ್ ಧನು ಜೊತೆ Suresh B, guarantee news, Mysuru.